Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಮಾರ್ನಿಂಗ್ 5:30ಯಿಂದ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಂದು ಸ್ನಾನ ಎಲ್ಲ ಆಯಿತು, ಪೂಜೆ ಮಾಡಬೇಕು. ಇವತ್ತು ನನ್ನ ಡೆಲಿವರಿ ಡೇ, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲರೂ ರೆಡಿ ಆಗ್ತಿದ್ದಾರೆ. ರೆಡಿ ಆದಮೇಲೆ ಎಲ್ಲರೂ ತೋರಿಸ್ತೀನಿ. ಆ್ಯಂಡ್ ಇವಾಗ ಪೂಜೆ ಮಾಡಬೇಕು. ತುಂಬ ವೆಯ್ಟ್ ಮಾಡ್ತಿದ್ದಂಥ ದಿನ ಇವತ್ತು ಬಂದೇ ಬಿಡ್ತು. ಸೊ ನಾನಂತೂ ಎಕ್ಸೈಟಿಂಗ್ ಆಗಿದ್ದೀನಿ ನಿಜವಾಗ್ಲೂ. ಆ್ಯಕ್ಚುಲಿ ನಮಗೆ ಮಾರ್ನಿಂಗೇ ಬಂದು ಅಡ್ಮಿಟ್ ಆಗಿ ಆವಾಗಲೇ ಇಟ್ಕೊಳ್ಳೋಣ ಅಂತ ಹೇಳಿದ್ರು. Because near ಇದೆ ಮತ್ತು ಎಲ್ಲ ಟೆಸ್ಟು ಮುಗ್ದಿದೆ. ಹಾಗಾಗಿ ಏನು ನೈಟ್ ಬಂದು ಅಡ್ಮಿಟ್ ಆಗೋ ನೆಸೆಸಿಟಿ ಇಲ್ಲ. ಒಂದು 2 ಅವರ್ಸ್ ಮುಂಚೆ, 2 to 3 hours ಮುಂಚೆ ಬಂದು ಅಡ್ಮಿಟ್ ಆದರೆ ಸಾಕು ಅಂತ ಹೇಳಿದ್ರು. That's why ಇವಾಗ 6 ಓ ಕ್ಲಾಕ್ಗೆ ಕರೆಕ್ಟಾಗಿ ಹಾಸ್ಪಿಟಲ್ಗೆ ಹೋಗಬೇಕು. ಸೊ ಬನ್ನಿ ಹೋಗೋಣ. ಏನೋ ಒಂಥರ ಖುಷಿ, ನಮ್ಮ ಪಾಪುನ ಇವತ್ತು ನೋಡ್ತೀವಿ ಅಂತ ಅಂದ್ಬಿಟ್ಟು. Let's go, ಪೂಜೆ ಎಲ್ಲ ಮುಗಿಸಿ ಹೋಗೋಣ ಬನ್ನಿ.
ಇವತ್ತು ಏನೋ ಒಂಥರ ಖುಷಿ, ಡೆಲಿವರಿ ಡೇ ಅಂತ ಅಂದರೆ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದಿದ್ದ ದಿನ ಬಂದ್ಬಿಡ್ತಪ್ಪ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ದೇವ್ರಿಗೆ ಒಂದು ಸ್ಟ್ರಾಂಗ್ ಪೂಜೆನ ಮಾಡಿ ಎಲ್ಲರ ಬ್ಲೆಸ್ಸಿಂಗ್ಸ್ನ ತಗೊಂಡು ಹೋಗಬೇಕು ಅಂತ ನನಗೆ ಸಿಕ್ಕಾಪಟ್ಟೆ ಆಸೆ ಇತ್ತು. ಸೊ ನಮ್ಮನೇಲೂ ನನಗಿಂತ ಜಾಸ್ತಿ ಎಲ್ಲರೂ ಎಕ್ಸೈಟಿಂಗ್ ಆಗಿದ್ದರು. ಸೊ ಇವತ್ತು ಡೆಲಿವರಿ ಡೇ ಆಗಿದೆ, ಎಷ್ಟು ಜೋಪಾನವಾಗಿ ಕರ್ಕೊಂಡು ಹೋಗಬೇಕು ಏನು ಎತ್ತ ಅಂತ ಖುಷಿ ಜೊತೆ ಒಂದಷ್ಟು ಟೆನ್ಷನ್ನು. ನನ್ನ ತಮ್ಮ ಅಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿದ್ದ. ನಿಮ್ಮೆಲ್ರಿಗೂ ವೀಡಿಯೋ ಡಿಲೇ ಆಗೇ ಬರೋದು, because ನಾನು ಡೆಲಿವರಿ ದಿನವೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ನನಗೆ ಇನ್ನೂ ಎಕ್ಸ್ಟ್ರಾ ವೀಡಿಯೋಸ್ಗಳನ್ನ ನಾನು ರೆಡಿ ಮಾಡಿಟ್ಟಿದ್ದ ರೀಸನಿಂದ ಡೆಲಿವರಿ ಯಾವತ್ತಾಯಿತು ಅಂತ ನಾನು ಡೇಟ್ನ ಮೆನ್ಷನ್ ಮಾಡ್ತೀನಿ ಡೆಲಿವರಿ ವ್ಲಾಗಲ್ಲೇ. ಸೊ ನಾನಂತೂ ಇವಾಗ ಎಲ್ಲ ದೇವ್ರುಗಳನ್ನೂ ಕೇಳಿಕೊಂಡು ಪೂಜೆ ಮಾಡಿ ಹಾಸ್ಪಿಟಲ್ಗೆ ಹೊರಡೋದಕ್ಕೆಲ್ಲ ರೆಡಿ ಆಗ್ತಾಯಿದ್ದೀನಿ. ಇದು ಎಲ್ಲ ತಾಯಂದಿರ ಆಸೆ, ತಮ್ಮ ಮಗುನ ನೋಡೋ ದಿನ ಬಂದೇ ಬಿಡ್ತಪ್ಪ ಅಂತ ಅಂದ್ಬಿಟ್ಟು. ಸೊ ಏನೋ ಒಂಥರ ಖುಷಿ ಇರುತ್ತೆ ಅಲ್ವ ನಮಗೆ. ಅಂದರೆ ಸಿಸರಿನ್ ಆಗಿರೋದ್ರಿಂದ ಎಲ್ಲ ಪ್ರೋಸೆಸ್ ಎಲ್ಲ ಮುಗ್ದಿತ್ತು, ಟೆಸ್ಟು, ಬ್ಲಡ್ ಟೆಸ್ಟು ಏನೇನೆಲ್ಲ ಮಾಡಬೇಕು ಎಲ್ಲನೂ ಮಾಡಿದ್ರಿಂದ ನಾರ್ಮಲ್ ಸಿಸರಿನ್ ಡೇ ದಿನವೇ ಬನ್ನಿ. ಇನ್ನು ಬೇರೆ ಸಣ್ಣ ಪುಟ್ಟ ಪ್ರೋಸೆಸಿಂಗ್ ಏನಿದೆ ಅದನ್ನು ಮುಗಿಸ್ಕೊಂಡು ಅನಸ್ತೇಷಿಯಾ ಹಾಕಿ ಆಪ್ರೇಷನ್ ಮಾಡೋದಲ್ವ, ಹಾಗಾಗಿ ಹೇಳಿದ್ರಿಂದ ನಮಗೆ ಟೈಮ್ ಇತ್ತು. ಅಂದರೆ ನನಗೆ ಶಾರ್ಪ್ 6 ಓ ಕ್ಲಾಕ್ಗೇನೆ ಬರಬೇಕು ಹಾಸ್ಪಿಟಲ್ಗೆ ಅಂತ ಹೇಳಿದರು. ಸೊ ಎಲ್ಲರೂ ಎದ್ದು ಎಲ್ಲರೂ ಸ್ನಾನ ಮಾಡಿ, ನಾನು ಇವಾಗ ಪೂಜೆ ಮಾಡ್ತಾಯಿದ್ದೆ. ವಿಶುನೂ ಆಲ್ರೆಡಿ ರೆಡಿಯಾಗಿ, ನನಗಿಂತ ಮುಂಚೆನೇ ರೆಡಿಯಾಗಿ ಅವ್ನು ವೆಯ್ಟ್ ಮಾಡ್ತಾಯಿದ್ದ, ನಮ್ಮಕ್ಕ ಯಾವಾಗ ಬರ್ತಾಳೆ, ಇವಾಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಂತ. ನಮ್ಮನೇಲಿ ಎಲ್ಲರೂ ರೆಡಿ, ಎಲ್ಲರೂ ಒಟ್ಟಿಗೆ ಹೋಗ್ಬೇಕು ಹಾಸ್ಪಿಟಲ್ಗೆ ಅಂತ ಅಂದ್ಬಿಟ್ಟು. ತುಂಬ ಟೈಮ್ ಇದ್ರೂ ಏನೋ ಗೊತ್ತಿಲ್ಲ, ಯಾಕಂದರೆ ಎಲ್ಲರೂ ಜೊತೆಗೆ ಬಂದರೆ ಏನೋ ಒಂಥರ ಅವಳಿಗೂ ಸ್ಟ್ರೆಂತ್ ಅನ್ನೋ ಥರ ಅವ್ರಿಗೂ ಫೀಲು. ನಾನೆಲ್ಲಿ ಭಯ ಪಟ್ಕೊಬಿಡ್ತೀನಿ ಅಂತ ಅವರೆಲ್ಲರೂ ಅಂದ್ಕೊಂಡಿರ್ತಾರೆ.
ಬಟ್ ನನಗಿಂತ ಹೆಚ್ಚಾಗಿ ಇವರೆಲ್ಲರೂ ಟೆನ್ಷನ್ ಮಾಡ್ಕೊಂಡಿದ್ದನ್ನು ನಾನು ಲೈವ್ ಆಗಿ ನೋಡಿದ್ದೀನಿ. ಎಷ್ಟು ಗಾಬರಿ ಅಂತ ಅಂದರೆ ಎಲ್ರಿಗೂ ಅನ್ಸುತ್ತೆ ಡೆಲಿವರಿ ಅಂತಂದರೆ, ಅದು ಸಿ ಸೆಕ್ಷನ್ನು ಬೇರೆ, ಎಷ್ಟು ನೋವಿರುತ್ತೋ ಹೆಂಗಿರುತ್ತೋ ಡೆಲಿವರಿ ಟೈಮಲ್ಲಿ ಏನು ಎತ್ತ, ಎಲ್ರಿಗೂ ಟೆನ್ಷನ್ ಅನ್ನೋದು ಇದ್ದೇ ಇರುತ್ತೆ. ಸೊ ಕೇರಿಂಗ್ ಮಾಡೋ ಫ್ಯಾಮಿಲಿ ಇರಬೇಕು ಲೈಫಲ್ಲಿ. ಹೆಣ್ಮಕ್ಳ ಜೀವನದಲ್ಲಿ ಕೇರಿಂಗ್ ಮಾಡೋ ಗಂಡ, ಕೇರಿಂಗ್ ಮಾಡೋ ಫ್ಯಾಮಿಲಿ ಇದ್ದರೆ ಏನೋ ಒಂಥರ ನೆಮ್ಮದಿ. ಅದರಲ್ಲೂ ನಾನಂತೂ ಬ್ಲೆಸ್ಸಿಂಗ್ ಫ್ಯಾಮಿಲಿನ ಪಡೆದಿದ್ದೀನಿ. ಯಾಕಂತಂದರೆ ಸಣ್ಣ ಪುಟ್ಟದಕ್ಕೂ ನಾವಿದ್ದೀವಿ ಅಂತ ಕಾಳಜಿ ಮಾಡಿ ಪ್ರೀತಿ ತೋರಿಸಿ ನಾನು ಬ್ಯಾಕ್ ಸೈಡಾಗಿ ನಿಂತ್ಕೋತೀನಿ ಅನ್ನೋ ಫ್ಯಾಮಿಲಿ ನನ್ನ ಜೊತೆ ಇದೆ. ಅದೇ ನನಗೆ ಮೇಯ್ನ್ ಸ್ಟ್ರೆಂತ್ ಅಂತಂದರೆ ನನ್ನ ಫ್ಯಾಮಿಲಿ. ಸೊ ಈಗ ನನ್ನ ಪೂಜೆ ಎಲ್ಲ ಆಯಿತು, ಹಾಸ್ಪಿಟಲ್ ಕಡೆ ಹೊರಡೋಣ. ಇನ್ನೇನು ನೀವು ಕೇಳ್ತಿದ್ದ ದಿನ ಹತ್ರ ಬಂದೇ ಬಿಡ್ತು, ನಾನು ಕಾಯ್ತಾ ಇದ್ದಿದ್ದ ದಿನ. ಸೊ ತುಂಬ ದೂರ ಏನಿಲ್ಲ, ಬನ್ನಿ ಇವಾಗ ಹಾಸ್ಪಿಟಲ್ ಕಡೆ ಹೋಗೋಣ. ನಾನು ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಎಲ್ಲ ಮಾಡಿದ್ದೆ. ಇನ್ನು ಬ್ಯಾಗೆಲ್ಲ ಆಲ್ರೆಡಿ ನಾನೊಂದು ಟ್ರಾಲಿ ತೊಗೊಂಡಿದ್ದೆ ಚಿಕ್ಕದು, ಮತ್ತು ಪಾಪದು ಬ್ಯಾಗ್ ಏನು ಪ್ಯಾಕ್ ಮಾಡಿದ್ದೆ ಅಲ್ವಾ, ಅದು ವಿಶು ತೊಗೊಂಡು ಹೋಗ್ತಾ ಇದ್ದಾನೆ, ಬುಜ್ಜಿ ಹೋಗ್ತಿದ್ದಾನೆ.
ಸೊ ಇವಾಗ ಹೋಗ್ತಾ ಇದ್ದೀವಿ. ವಿಶಿ ದಪ್ಪ ಕಾಣಿಸ್ತಾ ಇದ್ದೀವಿ. ವಿಶಿ ಕ್ಲೋಸ್ ಮಾಡಿ. ನಾನು ಸುನೀಲ್ ನೋಡಿ ಇದ್ರಲ್ಲೂ ವೈಟ್ ವೈಟ್ ಹಾಕೊಂಡು ಬಂದವ್ರು, ನನ್ನ ಮಗನೂ.
ಇರ್ಲಿ ಬಾ.
ಸೊ ಹಾಂ
ತಿರ್ಸ್ಕೊನೋ ಕಾರಣ ವಿಷಯನ.
ಹಾಂ, ಬೈಕಲ್ಲಿ ಬನ್ನಿ, ಬೈಕ್ ಬೇಕು.
ಓ, ನಮ್ಮ ಮಾವನ ಕಾರ.
ಮಾವನ ಕಾರೇ ಸುಮ್ಮನಿರೋ.
ಆ್ಯಂಡ್ ನಾನು ನಮ್ಮ ಬುಜ್ಜಿ ಬಗ್ಗೆನೂ ಹೇಳಬೇಕು, ಅವನು ಎಷ್ಟು ಕೇರ್ ಮಾಡ್ತಾನೆ ಅಂತ. ಅಂದರೆ ನೀವು ವೀಡಿಯೋಸ್ ಎಲ್ಲ ಹೆಂಗೆ ನೋಡ್ತೀರಾ ಹಾಗೇನೆ ಅವನು ಕೂಡ. ಸೊ ಸುನೀಲ್ ಹಿಂದೆ ಬೈಕಲ್ಲಿ ಬರ್ತಾಯಿದ್ರು, ನಮಗೆ ನಿಯರ್ ಇರೋದ್ರಿಂದ ಹಾಸ್ಪಿಟಲು ಒಂದು ಬೈಕ್ ಬೇಕೇ ಬೇಕಲ್ವಾ ಅಂತ ಅಂದ್ಬಿಟ್ಟು ನಾನು, ಮಮ್ಮಿ, ವಿಶು, ಬುಜ್ಜಿ ಇಷ್ಟು ಜನ ಕಾರಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಡ್ಯಾಡಿ ರೆಡಿ ಆಗ್ಬಿಟ್ಟು ಬರ್ತೀನಿ, ನೀವು ಹಿಂದೆ ಹೋಗಿರಿ, ನಾನೆಲ್ಲ ಲಾಕ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ನಾವು ಹೋಗೋ ಅಷ್ಟರಲ್ಲಿ ಸುನೀಲ್ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾಯಿದ್ರು. ಇನ್ನೇನು ಪ್ರೊಸೆಸಿಂಗ್ ಇರುತ್ತೆ ಅಂತ ಅಂದರೆ ಸಿ ಸೆಕ್ಷನ್ ಆಗಿರೋದ್ರಿಂದ ಎಲ್ಲ ಸೈನ್ ಮಾಡಿಸ್ಕೋತಾರೆ. ಅವ್ರದ್ದು ಪ್ರೊಸೀಜರ್ಸ್ ಎಲ್ಲ ಏನಿರುತ್ತೆ ಎಲ್ಲ ಕಂಪ್ಲೀಟಾಗಿ ಸೈನ್ ಮಾಡಿಸ್ಕೊಂಡು ನಮ್ಮ ಒಪ್ಪಿಗೆ ಇದೆ ಸಿ ಸೆಕ್ಷನ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಲ್ಲೆಲ್ಲ ಪೇ ಮಾಡಿಸ್ತಾರೆ. ಫಸ್ಟು ಅಡ್ವಾನ್ಸ್ ಎಲ್ಲ ಪೇ ಮಾಡಿಸ್ಕೋತಾಯಿದ್ರು. ಆ್ಯಂಡ್ ಇನ್ನು ಡಾಕ್ಟರ್ಸ್ ಬಂದಿರಲಿಲ್ಲ, ಅಲ್ಲಿ ಸ್ಟಾಫ್ಸ್ ಮತ್ತು ನರ್ಸ್ ಎಲ್ಲ ಇದ್ದರು. ಡಾಕ್ಟರ್ ಆನ್ ಟೈಮಿಗೆ ಬರ್ತೀವಿ ಅಂತ ಹೇಳಿದರು ಅಲ್ವಾ. ಸೊ ಹಾಗಾಗಿ ಎಲ್ಲ ಏನೇನು ಫಿಲ್ ಮಾಡ್ಕೋಬೇಕಿತ್ತು ಅದನ್ನು ಫಿಲ್ ಮಾಡಿ ನಾವು ವಾರ್ಡಿಗೆ ಹೋಗಬೇಕಿತ್ತು. ಸೊ ವಾರ್ಡಿಗೆ ಹೋಗ್ಬೇಕಾದ್ರೂ ನನ್ನ ಮಗ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾನೆ, ಅಮ್ಮ ಬಾ ಅಮ್ಮ ಹುಷಾರು, ನಿನ್ನ ಜೋಪಾನವಾಗಿ ಬಾ ಅಂದ್ಬಿಟ್ಟು. ಅದನ್ನ ನೋಡಿದ್ರೆ ಅವನೊಂಥರ ಸಖತ್ತು ಥಿಂಕ್ ಮಾಡೋದು, ಎಲ್ಲಿ ನಮ್ಮ ಅಮ್ಮಂಗೆ ನೋವಾಗ್ಬಿಡುತ್ತೆ, ಎಲ್ಲಿ ನಮ್ಮಮ್ಮಂಗೆ ಸುಸ್ತಾಗ್ಬಿಡುತ್ತೆ, ಆ ಥರ ಥಿಂಕ್ ಮಾಡ್ತಾನೆ. ಸೊ ಅವನೇ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ. ಬೇಕು ಅಂದರೆ ಸ್ಟೆಪ್ಸು ಇತ್ತು, ಅದರಲ್ಲಿ ಹೋಗ್ಬೋದಿತ್ತು. ನಾವು ಹಿಂಗೇ ಅಂದರೆ ಓಡಾಡಿ ಅಭ್ಯಾಸ. ಆ್ಯಂಡ್ ನನಗೆ ಯಾವ ಥರ ಫೀಲ್ ಇಲ್ಲ, ನಾನು ತುಂಬ ಕಂಫರ್ಟಬಲ್ ಫೀಲೇ ಇದ್ದೀನಿ ಪ್ರೆಗ್ನೆನ್ಸಿಯಲ್ಲಿ. ಹಾಗಾಗಿ ಇವಾಗ ಹೋಗ್ತಾ ಇದ್ವಿ. ಇವಾಗ ಹೋದ ತಕ್ಷಣ ಒಂದೊಂದೇ ಕೆಲಸಗಳು ಶುರುವಾಗುತ್ತೆ. ಆ್ಯಂಡ್ ನನಗೆ ಮೊದಲು ಅವ್ರದ್ದು ಹಾಸ್ಪಿಟಲ್ದು ಏನು ಗೌನ್ಸ್ ಎಲ್ಲ ಇದೆ ಅಲ್ವ, ಅದನ್ನು ಚೇಂಜ್ ಮಾಡೋಕ್ಕೆ ಹೇಳಿದ್ರು ನಾವು ವಾರ್ಡಿಗೆ ಹೋಗಿದ ತಕ್ಷಣ. ಸೊ ನಮ್ಮ ವಾರ್ಡ್ ಇದು. ಇದು ಆ್ಯಕ್ಚುಲಿ ಇಲ್ಲಿ ಮಗುಗೆ ತೊಟ್ಲು ಕೂಡ ಇದೆ, ನೋ ಪ್ರಾಬ್ಲಮ್, ಆರಾಮಾಗಿ ಮಲಗಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಆ್ಯಂಡ್ ಒಂದು ಸೋಫಾ ಮತ್ತು ಇಲ್ಲಿ ಪೇಷಂಟ್ ಜೊತೆ ಯಾರು ಇರ್ತಾರೆ ಅಲ್ವಾ ಅವರು ಮಲ್ಕೋಬೋದು. ಅಂದರೆ ಪ್ರೈವೇಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಅವ್ರು ಇರಬಾರ್ದು ಇವ್ರು ಇರಬಾರ್ದು ಅನ್ನಲ್ಲ, ಅಂದರೆ ಡಿಸ್ಟರ್ಬ್ ಮಾಡಬೇಡಿ ಪೇಷಂಟ್ಗೆ, ಕಾಮ್ ಆ್ಯಂಡ್ ಕೂಲಾಗಿರಿ ಅಂತ ಹೇಳ್ಬಿಟ್ಟು ಇರ್ಬೋದು ಅಂತ ಹೇಳ್ತಾರೆ ಎಷ್ಟು ಜನ ಇದ್ರೂ. ಸೊ ಇವಾಗ ನಾನು ರೆಡಿ ಆಗ್ತಾಯಿದ್ದೆ. ಇನ್ನು ನನಗೆ ಡ್ರಿಪ್ಸ್ಗೆಲ್ಲ ಇಂಜೆಕ್ಷನ್ಸ್ ಹಾಕಬೇಕು ಆ್ಯಂಡ್ ಇನ್ನು ಪ್ರೊಸೆಸಿಂಗ್ ಎಲ್ಲ ಇರುತ್ತೆ ಅಲ್ವಾ. ಸೊ ಇವಾಗಿಂದ ಎಲ್ಲರ ಮುಖದಲ್ಲೂ ಟೆನ್ಷನ್ ಶುರು ಆಗುತ್ತೆ ನೋಡಿ. ನನಗಂತೂ ಏನೋ ಒಂಥರ, ಒಂದು ಕಡೆ ಟೆನ್ಷನ್, ಒಂದು ಕಡೆ ಭಯ, ಒಂದು ಕಡೆ ಖುಷಿ. ಯಾವಾಗ ನಾನು ನಮ್ಮ ಪಾಪನ ನೋಡ್ತೀನಿ ಅನ್ನೋದು ಒಂದು ಖುಷಿ, ಈ ಥರ ಎಲ್ಲ ಮಿಕ್ಸ್ಡ್ ಫೀಲಿಂಗ್ ಆಗ್ತಾಯಿತ್ತು ನನಗೆ. ಸೊ ಇದೆಲ್ಲ ಏನಕ್ಕೆ ವೀಡಿಯೋ ಅಂತ ಅಂದರೆ, ನನ್ನ ಮಗನ ಫಸ್ಟ್ ಡೆಲಿವರಿಲಿ ಸೋಷಿಯಲ್ ಮೀಡಿಯಾ ಅದು ಇದು ಎಂಥದ್ದು ಇಲ್ಲ. ಸೊ ಟಿಕ್ಟಾಕ್ ಬಂದುಬಿಟ್ರೆ ಇದರಲ್ಲಿ ಸುನೀಲ್ ಇದ್ದಾರೆ. ಮೇಯ್ನು ನನ್ನ ಮಗನಲ್ಲಿ ಸುನೀಲ್ ಲೀವ್ಗೆ ಬಂದಿರಲಿಲ್ಲ. ಈ ಪ್ರೆಗ್ನೆನ್ಸಿಯಲ್ಲಿ ನನ್ನ ಜೊತೆನೇ ಸುನೀಲ್ ಇದ್ದಾರೆ, ನನ್ನ ಮಗ ಇದ್ದಾನೆ, ನನ್ನ ಫ್ಯಾಮಿಲಿಯವರಿದ್ದಾರೆ. ಸೊ ಇದನ್ನೆಲ್ಲ ಸ್ವೀಟ್ ಮೆಮೊರೀಸ್ನ ಯಾವಾಗಲೂ ಕ್ಯಾರಿ ಮಾಡಬೇಕು ಅನ್ನೋದು ನನ್ನ ಆಸೆ. ಸೊ ಅದು ಇದು ಮಾತಾಡಿಕೊಂಡು ಇವಾಗ ಇಯರಿಂಗ್ಸು, ತಾಲಿ ಚೈನು, ಕಾಲುಂಗುರ ಎಲ್ಲ ಬಿಚ್ಚಬೇಕು, ಬಿಚ್ಚಿಬಿಡಿ ಅಂತ ಹೇಳಿದ್ರು ಅಲ್ವಾ. ನೋಸ್ ಪಿನ್ ಏನು ಬೇಡ ಅಂತ ಹೇಳಿದ್ರು, ಅದೇನು ಕಂಪಲ್ಸರಿ ಬಿಚ್ಚೋ ನೆಸೆಸಿಟಿ ಇರಲ್ಲ, ಹಾಗಾಗಿ ನಾನೆಲ್ಲ ಬಿಚ್ತಾ ಇದ್ದೆ. ಸೊ ಇವಾಗ ಕಾಲುಂಗುರ ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತು, ಸುನಿಲ್ ಬಿಚ್ಕೊಡ್ತಾಯಿದ್ರು. ಅಂದರೆ ಕಾಲುಂಗುರ ತುಂಬ ವರ್ಷ ಆಗಿತ್ತಲ್ವ, ನಾನು ಹಾಕಿ ಅಷ್ಟು ಬಿಚ್ಚಿರಲಿಲ್ಲ, ಅದು ಟೈಟ್ ಆಗಿದ್ದ ರೀಸನ್ನಿಂದ ಬಿಚ್ಚುತ್ತಾ ಇದ್ದಾರೆ. ಆವಾಗ ಸ್ವಲ್ಪ ಪೇಯ್ನ್ ಆಗ್ತಾಯಿತ್ತು. ಈಗಲೇ ಈ ಪೇಯ್ನ್ಗೆ ಹಿಂಗೆ ಆಡ್ತಿದ್ಯಾ, ಇನ್ನು ಇಂಜೆಕ್ಷನ್ ಎಲ್ಲ ಆಗಿ ಅನಸ್ತೇಷಿಯಾ ಪವರ್ ಇಳಿದ್ಮೇಲೆ ಏನು ಮಾಡ್ತೀಯಾ ಅಂತ ಸುನಿಲ್ ಕೇಳ್ತಾಯಿದ್ರು. ಸೊ ಅದೆಲ್ಲ ಕಾಮನ್, ಅದೆಲ್ಲ ನೋವಿದ್ದಿದ್ದೇನೆ. ಸೊ ನಾನಂತೂ ಖುಷಿ ಖುಷಿಯಾಗಿದ್ದೀನಪ್ಪ, ನನಗೆ ಟೆನ್ಷನ್ಗಿಂತ ಖುಷಿನೇ ಜಾಸ್ತಿ ಇದೆ. ನಮ್ಮ ಪಾಪುನ ನೋಡ್ಬೋದು, ಪಾಪುನ ನೋಡ್ಬೋದು, ಯಾವ ಪಾಪು ಆಗುತ್ತೆ ಅನ್ನೋದೇ ಏನೋ ಒಂಥರ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇರೋದು. ಇವಾಗ ನಾನು ಕಂಪ್ಲೀಟಾಗಿ ರೆಡಿಯಾಗಿ ಕೂತಿದ್ದೆ. ನರ್ಸ್ ಬರಬೇಕಿತ್ತು, ಅವರು ಡ್ರಿಪ್ಸ್ಗೆಲ್ಲ ರೆಡಿ ಮಾಡಬೇಕಿತ್ತಲ್ವ, 2 ಮಿನಿಟ್ಸ್ ಬರ್ತೀವಿ ಅಂತ ಹೇಳಿದರು. ನನಗೆ ಇದೆಲ್ಲ ಏನು ಭಯ ಅನಿಸಲ್ಲ, ನನಗೆ ಮೇಯ್ನ್ ಭಯ ಅಂದರೆ ಇಂಜೆಕ್ಷನ್ಸು, ನೀಡಲ್ಸು ನನ್ನ ಕೈಗೆ ಹಾಕ್ಸ್ಕೊಳ್ಳೋಕ್ಕೇ ಭಯ. Because ನಾನು ಟ್ಯಾಬ್ಲೆಟ್ ಆಗಲಿ ಇಂಜೆಕ್ಷನ್ಸ್ ಆಗಲಿ ಅಷ್ಟು ತಗೊಳ್ಳದೇ ಇರೋಳು ನನಗೆ. ಸೊ ಈ ವಿಷಯದಲ್ಲಿ ನನಗೆ ನಿಜವಾಗ್ಲೂ ಭಯ ಆಗುತ್ತೆ. ಸೊ ಏನಕ್ಕೆ ಇದೆಲ್ಲ ಹಾಕ್ಬೇಕಪ್ಪ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ.
ಆ್ಯಂಡ್ ಇವಾಗ ಡ್ರಿಪ್ಪೆಲ್ಲ ಹಾಕೋದಕ್ಕೆ ನರ ಎಲ್ಲ ಹುಡುಕ್ತಾಯಿದ್ರು. ನಾನು ಮೆಹಂದಿ ಹಾಕ್ಬಿಟ್ಟಿದ್ನಲ್ಲ, ಅವ್ರಿಗೆ ಸಿಕ್ಕಲಿಲ್ಲ. ಇಲ್ಲಿ ನಾರ್ಮಲಾಗಿ ಇಲ್ಲಿ ಕಾಣಿಸುತ್ತೆ ನನಗೆ ಯಾವಾಗಲೂ, ರೈಟ್ ಸೈಡಲ್ಲೇ ಯಾವಾಗಲೂ ಕಾಣಿಸೋದು. ಅಲ್ಲಿಗೆ ಡ್ರಿಪ್ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ರು. ನನಗೂ ಕಂಫರ್ಟೇಬಲ್. ಮುಂದೆ ಕೈಗೆ ಹಾಕ್ಬಿಟ್ಟಿದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ನನಗೆ ಇವಾಗ ತುಂಬ ಕಂಫರ್ಟೇಬಲ್ ಆಯಿತು.
ಕುಷ್ಮಾ, ಅದೇನು ಮುಟ್ಟಂಗಿಲ್ಲ ನೀನು.
ಬೈತಾರೆ ಆಮೇಲೆ, ಅದೆಲ್ಲ ಮುಟ್ಬಿಟ್ರೆ ನೀನು. ಏನು ಮುತ್ಕೊಡ್ಬೇಕಾ?
ಹ್ಞೂ.
ಮುತ್ಕೊಡೋಕೆ ಜಾಗ ಇಲ್ಲ.
ಅಯ್ಯೋ, ಇಲ್ಲಿ ಬಂದು, ಅಯ್ಯೋ ಅಯ್ಯೋ ಅಯ್ಯೋ, ಅವ್ನು ಮುತ್ತು ಕೊಡ್ಬೇಕಂತ ಈಗ ಅವ್ರ ಅಮ್ಮನಿಗೆ ಹೋಗಿ.
ನೀನು
ಹಾಂ, ಅಯ್ಯೋ.
3 ದಿನ. I love you. ಹ್ಞೂ.
ಓ.
ಕೆನ್ನೆ ಅದೆಲ್ದುವೆ.
ಅಲ್ಲೇ ಚುಚ್ಬಿಟ್ಟವ್ರಲ್ಲ.
ಇದಕ್ಕೆನಾ?
ಇಲ್ಲಿ ಮೆಹಂದಿ ಹಾಕ್ಬಿಟ್ಟಿದ್ದೀನಿ ಅಂತ.
ಹ್ಞೂ.
ನರ ಎಲ್ಲಿ ಹುಡುಕ್ಲಿ ಈಗ ನಾನು ಮೆಹಂದಿ ಮಧ್ಯೆ ಅಂತ.
ಇನ್ನೇನು ಮತ್ತೆ?
ಏನಾಗಲ್ಲ, ಎಲ್ಲಿ ಕೊಟ್ಟರು ಒಂದೇ ಅಲ್ಲ, ಒಮ್ಮೆ ಕೈ ಕೊಡ್ತಾ ಇದ್ರು.
ಏನಿಲ್ಲ, ಆರಾಮಾಗಿರೋ ಮಗಳೇ.
ಹ್ಞೂ.
ಕೊಟ್ಟು ಇದಕ್ಕೆ ಹೊಟ್ಟೆ ಕ್ಲೀನ್ ಆಯ್ತಮ್ಮ?
ಇಲ್ಲ, ನಾನು ಹೋಗೇ ಇಲ್ಲ. ಸರಿ, ಇನ್ನು 1 ಅವರ್ ಬರ್ತೀನಿ.
ಬರೋದು ಎಷ್ಟು ಗಂಟೆ?
ಗಲಾಟೆ ಮಾಡಬೇಡ, ಸೈಲೆಂಟಾಗಿ ಇಲ್ಲೇ ಕುತ್ಕೋ. ಬಿಡಿ, ನನಗೆ ಸುಮ್ಮನೆ ಬರಂಗಿಲ್ಲ ನಿಮ್ಮಲ್ಲಿಗೆ.
5 ಗಂಟೆ ಬರ್ತದೆ.
ತಿನ್ನುವೆ.
ಅಮ್ಮಮ್ಮ ಪಾರ್ಸಲ್ ಮಾಡಿದ್ದೀನಿ.
ಅಮ್ಮಮ್ಮಗೂ ಪಾರ್ಸಲ್ ಬರುತ್ತೆ, ಆಗಲೂ ತಿನ್ನು, ಹೊಟ್ಟೆ ತುಂಬ ತಿನ್ನು.
ತಾತ ತಗೊಬರ್ತಾರೆ, ಬರ್ತಾರೆ ಅಂತ ಕೇಳ್ಕೊ ಬರ್ತೀನಿ.
ಹೇ, ಅಲ್ಲಿ ಹೋಗಂಗಿಲ್ಲ ಖುಷಿ ಒಳಗಡೆ ಎಲ್ಲ.
ಏನು ಸ್ಕೂಲ್ ಅನ್ಕೊಬಿಟ್ಟಿದ್ಯಾ?
ತಿಂದವ ಅಷ್ಟೆಲ್ಲ.
ಏನು ತಿಂದವ ಬುಜ್ಜಿ?
ಮಸಾಲೆ ದೋಸೆ.
ಹೊಟ್ಟೆ ತುಂಬ.
ತಿನ್ನ.
ಮಸಾಲೆ ದೋಸೆ ಮತ್ತೆ ಪೂರಿ.
ತಾತನ ಜೊತೆ
ಹಾಂ.
ನೀವು ತಿಂದ್ರಾ?
ನಾನು ಬಂದೆ, ನಾನು ತಿನ್ನಿಸ್ತಾ ಇದ್ದೆ, ನೀನು ಬರ್ತೆಲ್ಲ ಕಾಣಿಸ್ಕೊಳ್ಳಿ.
ತಾತನೂ ತಿಂತೈತೆ
ಹಾಂ, ಈಗ ಬಂದಲ್ಲ.
ಮಸಾಲೆ ದೋಸೆ. ಪಪ್ಪನೂ ತಿಂತು, ತಾತನು ತಿಂತೈತೆ. ತಿನ್ಬಿಟ್ಟು ಮಸಾಲೆ ದೋಸೆ
ಬಿಡು ಬಂದು ತಾತಂಗೆ ತಿಂತಾರೆ, ಆರಾಮಾಗಿ.
ತಿಂದ.
ತಾತ ತಿನ್ಬಿಟ್ಟು.
ಏ, ನಂಗೆ ಚಿಕನ್ ತರ್ತಾನಂತೆ ಕಣೋ, ಚಿಕನ್ ಬಿರಿಯಾನಿ ಏನಾದರೂ ಚಿಕನ್ ಅವನಿಗೆ ತಿನ್ನಿಸಿ ಬಿರಿಯಾನಿ ನಾನು ತಿನ್ಬೇಕಂತೆ. ಸಾಂಬಾರು, ಚಿಕನ್ ಸಾಂಬಾರು ತಂದರೆ ಚಿಕನ್ ಅವನಿಗೆ ತಿನ್ನಿಸಿ. ಬರೀ ಸಾಂಬಾರು ಅನ್ನ ತಾನು ಹೇಳೋದು, ಹಾಸ್ಪಿಟ್ಲಲ್ಲಿ ಅಷ್ಟು ಮಾತ್ರ ತಿನ್ನು.
ಏನು ತರ್ಬೇಕಂದ್ರೆ ಅಮ್ಮ?
ಇವಾಗ ನಾನು ಆಪ್ರೇಷನ್ ಥಿಯೇಟರ್ಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟ್ ಡೀಟೇಲ್ನ ಕೊಡ್ತೀನಿ, ವೆಯ್ಟ್ ಮಾಡ್ತಾಯಿರಿ.